ಗಾಳಿ ಮುಖ್ಯವೋ ಹಾಗೆ ಈ ನೀರು ಕೂಡ ತನ್ನ ಒಂದು ಪ್ರಮುಖ ಸ್ಥಾನವನ್ನ ಪಡೆದುಕೊಂಡಿದೆ. ಈ ದೂತರ ರೂಪದಲ್ಲಿ ನಾವು ಒಂದು ಹನಿ ನೀರನ್ನು ಕೂಡ ನಷ್ಟ ಮಾಡದೆ ನಮ್ಮ ಮುಂದಿನ ಪೀಳಿಗೆಗೋಸ್ಕರ ಆದರೂ ಅದನ್ನು ನಾವು ಉಳಿಸಬೇಕಾಗಿದೆ. ಹಾಗಾಗಿ ಈ ನೀರಿನ ಮಹತ್ವವನ್ನ ಪ್ರತಿಯೊಂದು ಶಾಲೆಯಲ್ಲಿ ಇವತ್ತು ರಾಜ್ಯಾದ್ಯಂತ ಆಚರಣೆ ಮಾಡ್ತಾ ಇದ್ದಾರೆ. ಇಲ್ಲಿ ಪ್ರಮುಖವಾಗಿ ಅಣ್ಣಾ ಹಜಾರೆ ಅಂತಕ್ಕಂಥ ಒಬ್ಬ ವ್ಯಕ್ತಿ ಬರ್ತಾರೆ. ಅವರು ಭ್ರಷ್ಟಾಚಾರ ಆಂದೋಲನಗಳನ್ನು ಕೂಡ ಮಾಡ್ತಕ್ಕಂಥವ್ರು. ಜಲಾನಯನ ಅಭಿವೃದ್ಧಿ ಇಲಾಖೆಯಿಂದ ನಾನು ಮಹಾರಾಷ್ಟ್ರ ಪ್ರವಾಸ ಹೋದಾಗ ಅಲ್ಲಿ ನೀರನ್ನು ಹೇಗೆ ಉಳಿತಾಯ ಮಾಡ್ತಾರೆ ಅಂತಕ್ಕಂಥದನ್ನ ಅಣ್ಣಾ ಹಜಾರೆ ಊರ ರಾಲೇಗನ ಸಿದ್ಧಿ ಅಂತ ಬರುತ್ತೆ. ಮಹಾರಾಷ್ಟ್ರದೊಳಗೆ ರಾಲೇಗನ ಸಿದ್ಧಿ ಅಂತ ಬರುತ್ತೆ. ನಮ್ಮ ಭೂಮಿಗಳೆಲ್ಲ ಸಮತಟ್ಟಾಗಿವೆ, ಬಟ್ ಆ ರಾಲೇಗನ ಸಿದ್ಧಿಯಲ್ಲಿ ಗುಡ್ಡದ ರೂಪದಲ್ಲಿ ಇದೆ. ಆ ಗುಡ್ಡದ ರೂಪದಲ್ಲಿ ಕೂಡ ಒಂದು ಹನಿ ನೀರನ್ನು ಕೂಡ ವೇಸ್ಟ್ ಮಾಡ್ತಾ ಇಲ್ಲ. ಯಾರು? ಅಣ್ಣಾ ಹಜಾರೆ ಅಂತಕ್ಕಂಥ ವ್ಯಕ್ತಿ. ಅಲ್ಲಿ ಸುಮಾರು ಹಣ್ಣು ಹಂಪಲುಗಳನ್ನ ಬೆಳೀತಾರೆ. ಆತ ಮುಂಚಿತವಾಗಿ ಮಿಲಿಟರಿ ಒಳಗಿದ್ದ ಅಂತ. ಮಿಲಿಟರಿ ಒಳಗೆ ಆತನ ಊರಲ್ಲಿ 90% SC ST ಜನ ಇದ್ರಂತೆ. ಅವರ ಭೂಮಿಯಲ್ಲೆಲ್ಲ ಉಳ್ಳವರು ಕಿತ್ಕೊಂಡಿದ್ರಂತೆ. ಹೇಗೆ? ಸಾಲ ಕೊಟ್ಟು. ಆಮೇಲೆ ಬರಡು ಭೂಮಿ ಟೈಪ್ ಇತ್ತು, ಗುಡದಾಗ ಯಾರು ಬೆಳೀತಾರ ಅಂತೇಳಿ. ಅಂತಹ ಒಂದು ಏರಿಯಾವನ್ನ ಆತ ಮಿಲಿಟರಿ ರಿಸೈನ್ ಮಾಡಿ ಬಂದು ಆ ಊರಾಗ ಒಂದು ತಗ್ಗಾದ ಪ್ರದೇಶ ಮಾಡುವ ಹಾಗೆ ಗುಡ್ಡವನ್ನ ಒಂದು ಪ್ಲಾನ್ ಕೊರೆತ ಮಾಡಿದ್ರು. ಬಿದ್ದಂತ ನೀರು ಅಲ್ಲೇ ಇಂಗುವಾಗ ಮಾಡಿದ್ರು. ಆ ಏನ ರೌಂಡ್ ತೆಗೆದಿದ್ರಲ್ಲ, ಅದ್ರ ಗಿಡಗಳನ್ನು ನೆಟ್ಟರು. ಮೇಲೆ ಹಂತಗಳಿಂದ ಬಂದಿರತಕ್ಕಂಥ ನೀರು ಈಗಬೇಕು ವಿನಃ ಹರ್ಕೊಂಡು ಓಡಿ ಹೋಗಬಾರ್ದು ಅಂತಕ್ಕಂಥದನ್ನ ಪ್ಲಾನ್ ಮಾಡಿ ಇಡೀ ದೊಡ್ಡ ಗುಡ್ಡಕ್ಕೆ ಆತ ರೌಂಡ್ ಎಲ್ಲ ಕಟ್ ಮಾಡಿ ಅಲ್ಲಲ್ಲಿ ಸಸಿಗಳನ್ನ ಬೆಳೆಸಿದ್ರೆ ಹೂವಿನ ಗಿಡಗಳಿದಾವೆ, ಹಣ್ಣಿನ ಗಿಡಗಳಿದಾವೆ. ಆ ಒಳ್ಳೊಳ್ಳೆಯ ಒಂದು ಗಿಡಗಳನ್ನ ಬೆಳೆಸಿ ಇವತ್ತು ಏನಾಗಿದೆಯಪ್ಪ ಆ ಊರ ಎಲ್ಲಾ SC ST ಜನಾಂಗ ಏನಿದ್ರು ಒಟ್ಟರಿಗೆ ಅವರವ್ರ ಹೊಲಗಳನ್ನು ಕೊಡಿಸಿರ್ತಕ್ಕಂಥ ಉದಾಹರಣೆ ಅದು. ಕೇವಲ 5 ವರ್ಷಗಳಲ್ಲಿ ಅವರವ್ರ ಹೊಲ ಅವರಿಗೆ ಬರಂಗ್ ಮಾಡಿದ. ಯಾಕ? ಬೆಳೆದ್ರು, ಚೆನ್ನಾಗಿ ಬೆಳೆದ್ರು, ಹಣ್ಣು ಹಂಪಲುಗಳನ್ನು ಬೆಳೆದ್ರು. ಈ ಉಳುಮೆ ಮಾಡಕ್ ಬರಲ್ಲ ಅಂತ ತಕ್ಷಣ ಗಿಡಗಳನ್ನ ಬೆಳೆಸಿದ್ರು. ಹಾಗೆ ನಾವು ಕೂಡ ಏನ್ ಮಾಡ್ಬೇಕಾಗಿದೆ, ಎಲ್ಲಿ ಒಂದು ಫಲವತ್ತಾದ ಭೂಮಿ ಇರಲ್ವೋ ಆ ಏರಿಯಾಕ್ಕೆ ತಕ್ಕಂಗ ಕೃಷಿ ತಜ್ಞರದಾರ ಈಗ ಅಲ್ಲಿ ಯಾವ ಬೆಳೆಗಳನ್ನ ಬೆಳಿಬಹುದು ಅಂತಾರೆ. ಹಾಗಾಗಿ ಸಿಗ್ತಕ್ಕಂತ ನೀರಿನ ಸೋರ್ಸಿಗೆ ಯಾವ ಸಸಿಗಳನ್ನ ಬೆಳಿಬೇಕಂತಕ್ಕಂಥದ್ದು ಹೇಳ್ತಾರೆ, ಮಣ್ಣು ಮತ್ತು ನೀರಿನ ಒಂದು ಲಕ್ಷಣಗಳ ಮೇಲೆ. ಹಾಗಾಗಿ ನಾವೇನ್ ಮಾಡ್ಬೇಕಪ್ಪ ಅಂದ್ರೆ ಇವತ್ತೆ ಹೊಲಗಳಲ್ಲಿ ನಿಮ್ಮ ತಂದೆ ತಾಯಿ ಏನೋ ಮಾಡ್ತಾರೆ, ಬಟ್ ನೀವು ಮಾಡ್ತಕ್ಕಂಥದ್ದು ಏನಪ್ಪಾ ಅಂದ್ರೆ ಒಂದು ತಟ್ಟೆ ತೊಳಿಲಾಕೆ 4 ಚರಿಗೆ ನೀರು ಚೆಲ್ತೀರ. ಸ್ನಾನ ಮಾಡೋಕೆ ಒಂದು ಅರ್ಧ ಬಕೆಟ, ಬಹಳ ಒಂದು ಬಕೆಟ್ ಆಗ್ತದೆ. ಎರಡೆರಡು ಚರಿಗೆ ಹಾಕೋತೀರ, ಎರಡೆರಡು ಕೊಡ ಹಾಕೋತೀರ ಚರಿಗೆ ಅಂತ ಏನಾಗುತ್ತದೆ? ಒಟ್ಟಿನಲ್ಲಿ ನಾವೇನ್ ಮಾಡ್ಬೇಕು? ನೀರನ್ನ ಪೋಲು ಮಾಡುವುದನ್ನ ತಡಿಬೇಕು. ರಸ್ತೆ ಬದಿಯಲ್ಲಿ ಹೋಗ್ತಾ ಇದ್ದೀರ, ಯಾವುದೋ ಒಂದು ನಲ್ಲಿ ಚಾಲು ಇರ್ತದೆ. ಆ ಚಾಲು ಇರ್ತಕ್ಕಂಥ ನಲ್ಲಿ ನಮ್ದಲ್ಲ, ಅವ್ರ ಮನೆಯವ್ರದ್ದು ಅಂತ ತಿಳ್ಕೊಂಡು ನೋಡ್ಕೊಂಡು ಹೋಗೋದಲ್ಲ, ಅದನ್ನ ಬಂದ್ ಮಾಡ್ಬೇಕು. ಕ್ಲಿಯರ್? ಒಟ್ಟಿನಲ್ಲಿ ಟೋಟಲ್ ಏನೇನ್ ಮಾಡ್ಕೊಂಡು ನಾವು ನೀರನ್ನ ಉಳಿತಾಯ ಮಾಡ್ಬೇಕು. ಬೆಳಗ್ಗೆ ಸರ್ ಹೇಳಿದ್ರು ಮಳೆ ಕೊಯ್ಲು ಅಂತೇಳಿ. ಆ ಮಳೆ ಕೊಯ್ಲು ಮನೆಗಳಲ್ಲಿಯೂ ಮಾಡ್ಬೋದು ನಾವು, ಮನೆಗಳಲ್ಲಿಯೂ ಕೂಡ ಮಾಡ್ಬೋದು. ಹಿಂದಿನ ಕಾಲದಲ್ಲಿ ಯಾರಿಗೂ ವಿಜ್ಞಾನ ಅನ್ನೋದಷ್ಟು ಗೊತ್ತಿರಲಿಲ್ಲ. ಬಟ್ ಯಾವ ಮನೆಯ ಬಚ್ಚಲ ನೀರು ಕೂಡ ರಸ್ತೆಗೆ ಬರ್ತಿರ್ಲಿಲ್ಲ ಅವಾಗ. ಈಗೆಲ್ಲಾ ಬಚ್ಚಲಿಗೆ ಬರ್ತಾವ. ಬಚ್ಚಲಿಗೆ ಎಲ್ಲಿ ಬರ್ತಾವ? ರಸ್ತೆಗೆ ಬರ್ತಾವ. ಯಾಕೆ ಬರ್ತಾವ ಇವಾಗ? ಅಜ್ಞಾನನ ಇಲ್ಲ, ಬಹಳ ಬುದ್ಧಿವಂತರಾಗ್ಯಾರ. ರಸ್ತೆಗೆ ಬಿಟ್ಬಿಡೋದು. ಸಿಟಿಗಳಲ್ಲಿ ಮಾತ್ರ ಡ್ರೈನೇಜ್ ಇರ್ತದೆ, ಅದಕ್ಕೆಲ್ಲ ಒಂದು ವ್ಯವಸ್ಥೆ ಇರ್ತದೆ. ಹಳ್ಳಿಗಳಲ್ಲಿ ವ್ಯವಸ್ಥೆ ಇರಂಗಿಲ್ಲ. ಹಾಗಾಗಿ ನಾವು ಇವತ್ತು ಕೂಡ ಈ ಇಂಗು ಬಚ್ಚಲನ್ನ ಮಾಡಿದ್ರೆ ಆ ಜಲ, ಅಂತರ್ಜಲವನ್ನು ಕೂಡ ನಾವು ಹೆಚ್ಚು ಮಾಡಬಹುದು. ಹಾಗಾಗಿ ತಾವು ಕೂಡ ಇವತ್ತೇನ್ ಮಾಡ್ಬೇಕು? ಶಪಥವನ್ನ ಮಾಡ್ಬೇಕು. ನಮ್ಮ ಮನೆಯ ಬಚ್ಚಲ ನೀರನ್ನ ರಸ್ತೆಗೆ ಬಿಡಂಗಿಲ್ಲ. ರಸ್ತೆಗೆ ಬಿಡ್ಬೇಕಾದ್ರೆ ಅದು ಡ್ರೈನೇಜ್ ವ್ಯವಸ್ಥೆ ಇರಬೇಕು, ಎಲ್ಲೋ ಒಂದು ಕಡೆ ಹೋಗಿ ಸೇರ್ಬೇಕು. ಅದನ್ನು ಶುದ್ಧೀಕರಣ ಮಾಡಿ ಮರುಬಳಕೆ ಆಗುವಂತ ವ್ಯವಸ್ಥೆ ಇದ್ರೆ ಮಾತ್ರ ಬಿಡಬೇಕು. ಕ್ಲಿಯರ್? ಹಾಗಾಗಿ ತಾವೆಲ್ಲ ಇಂಗು ಬಚ್ಚಲವನ್ನು ಕೂಡ ನಾವು ಮಾಡಬಹುದು. ಜೊತೆಗೆ ಮಳೆ ಎಲ್ಲಿ ಹೆಚ್ಚಾಗ್ತದೆ? ಗುಡ್ಡಗಾಡು ಪ್ರದೇಶ ಮತ್ತು ಹೆಚ್ಚು ಗಿಡಗಳಿರುವಂತ ಜಾಗ ಅಂತ ಹೇಳ್ತಾರೆ. ಹಾಗಾಗಿ ತಾವು ತಮ್ಮ ಬರ್ತ್ಡೇಗೆ ಒಂದು ಗಿಡವನ್ನ ನೆಟ್ಟರೆ ಸಾಕು. ತಮ್ಮ ಬರ್ತ್ಡೇಗೆ ಕೇಕ್ ಬೇಕಾಗಿಲ್ಲ ನಮ್ಗೆ, ಚಾಕ್ಲೇಟ್ ಬೇಕಾಗಿಲ್ಲ. ನೀವು ಒಂದು ಸಸಿಯನ್ನ ನೆಟ್ಟರೆ ನಿಮ್ಮ ಶಾಲೆಗಳಲ್ಲಿ ಆಗಲಿ, ಮನೆ ಮುಂದಾಗ್ಲಿ, ಮನೆ ಮುಂದೆ ಆಗಲ್ಲ, ಬರ್ತ್ಡೇ ಬಂದ್ ನೆಟ್ರೆ ಮನೆಯೆಲ್ಲ ಮುಚ್ತದೆ. ಅದೇ ಶಾಲೆಗಳೇ ನಾವು ನೀವು ಶಾಲೆಯನ್ನು ಕಲಿತೀರಿ, ಎಲ್ಲಿವರೆಗೆ ಶಾಲೆಯನ್ನು ಕಲಿತೀರಿ ಅಲ್ಲಿವರೆಗೆ ಹಾಕುವಾಗ ಒಂದೊಂದು ಗಿಡವನ್ನ ನೆಡ್ತೀನಿ ಅಂತಕ್ಕಂಥದ್ದನ್ನ ಇವತ್ತಿನ ಕಾರ್ಯಕ್ರಮದಲ್ಲಿ ತಾವೆಲ್ಲ ಏನ್ ಮಾಡ್ಬೇಕು? ಶಪಥ ಮಾಡಿ ಗೇಟ್ ಆಚೆ ಹೋಗ್ಬೇಕು. ಇಷ್ಟು ಇಲ್ಲಿಯವರೆಗೆ ನನ್ನ ಒಂದು ನಾಲ್ಕು ಮಾತುಗಳನ್ನು ಹೇಳಿ, ಈ ಜಲದೂತ ಜಾಗೃತಿ ಕಾರ್ಯಕ್ರಮದ ಅಡಿಯಲ್ಲಿ ತಮಗೆಲ್ಲ ಜಾಗೃತಿ ಮೂಡ್ತಕ್ಕಂಥ ಕೆಲಸ ಇವತ್ತಿನ ವೇದಿಕೆ ಕೊಟ್ಟಿದ್ದಕ್ಕೆ ಎಲ್ಲ ನನ್ನ ವೃತ್ತಿ ಬಾಂಧವರಿಗೆ ಮತ್ತೊಮ್ಮೆ ಧನ್ಯವಾದಗಳನ್ನು ಹೇಳ್ತೀನಿ.